ವಿಡಿಯೋ ತುಂಬ ಸ್ಪೆಷಲ್ ಫ್ರೆಂಡ್ಸ್. ಯಾಕೆ ಅಂದರೆ ಇವತ್ತು ನಾನು ಸನ್ಸ್ಕ್ರೀನ್ ಲೋಷನ್ ಮತ್ತು ಸಿ ಸಿರಮ್ನ ತಂದಿದ್ದೀನಿ. ಸುಮಾರು ಜನ ಕೇಳ್ತಿದ್ರು ಪಿಗ್ಮೆಂಟೇಷನ್ಗೆ ಸನ್ಸ್ಕ್ರೀನ್ ಹೇಳಿ, ಸನ್ಸ್ಕ್ರೀನ್ ಹೇಳಿ ಅಂತ. ಆ ನಿಟ್ಟಿನಲ್ಲಿ ಇವತ್ತು ಮನೇಲೇ ನೀವು ಮಾಡಿಟ್ಕೊಳ್ಬೋದು. ಈ ಅದ್ಭುತವಾದ ಸಿರಮ್ನ ನೀವು ಎಷ್ಟು ದಿನ ಬೇಕಾದರೂ ಉಪಯೋಗಿಸ್ಬೋದು. Okay, no added preservatives, no chemicals, chemical free serum ಮತ್ತು sunscreen, right? Welcome to Hema Nagaraj Vlogs. ನಾನು ಹೇಮಾ. ನೋಡಿ, ನಮ್ಮ ಸಿರಮು ಮತ್ತು ಸನ್ಸ್ಕ್ರೀನ್ ಯಾವ ರೀತಿ ಇದೆ ಅಂತ ಚಾಲೆಂಜ್ ಮಾಡಿ ಹೇಳ್ತೀನಿ ಎರಡು. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಇಬ್ಬರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಯಾಕೆ ನನ್ನ ಮೆಂಬರ್ಶಿಪ್ ತೊಗೊಂಡ್ರಿ ಅಂತ ಗೊತ್ತಿಲ್ಲ, ಅವರು ಸ್ಕ್ರೀನ್ಶಾಟು ಹಾಕ್ತೀನಿ. Thank you so much. ಒಬ್ಬರು ಸರಿತಾ, ಇನ್ನೊಬ್ಬರು ಅಶ್ರಫ್ ಅವರು. ನೀವು ಯಾವ ನಿಟ್ಟಿನಲ್ಲಿ ಮೆಂಬರ್ಶಿಪ್ ತೊಗೊಂಡ್ರಿ, what is the reason ಅಂತ ನನಗೆ ಗೊತ್ತಿಲ್ಲ. ಸೊ ನಾನೇನು ಹೇಳ್ತೀನಿ ಅಂದರೆ, ಸುಮ್ಮನೆ ದುಡ್ಡು ಯಾಕೆ ವೇಸ್ಟ್ ಮಾಡ್ತೀರಾ? ಅದೇ ದುಡ್ಡಿದ್ರೆ ಏನಕ್ಕಾದರೂ ಒಂದು ಕೆಲಸಕ್ಕೆ ಆಗ್ಬರುತ್ತೆ ಅಲ್ವಾ? ಸೊ ತಗೊಳ್ಬಾರ್ದು ಅಂತ ನಾನು ಹೇಳಲ್ಲ. ನೀವು ತೊಗೊಂಡ್ರೆ ನಾನು ಏನಾದ್ರು ಒಂದು, ಇವಾಗ ನಾನು ಫ್ರೀಯಾಗಿ ಪ್ರಾಡಕ್ಟ್ಸ್ ಏನಾದ್ರು ಕೊಡಬೇಕು ಮಾಡಬೇಕು ಅಂತ ಇರುತ್ತೆ ಅಲ್ವಾ? ಸೊ ಅಂಥ ದಿನ ಬಂದಾಗ ಡೆಫಿನೆಟಾಗಿ ನಾನು ಹೇಳ್ತೀನಿ. ಬಟ್ ಈಗ ಸದ್ಯಕ್ಕೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡಬೇಡಿ. ಮೆಂಬರ್ಶಿಪ್ ಎಲ್ಲ ತೊಗೊಂಡು ಸ್ಕ್ರೀನ್ಶಾಟ್ ಹಾಕ್ತೀನಿ ನಾನು. ಆ್ಯಕ್ಚುಲಿ ಇದೆಲ್ಲ ನೋಡಿ, ಇದು ಕ್ರೋಮಲ್ಲಿ ಗೊತ್ತಾಗುತ್ತೆ ನಮಗೆ. ನಾನು ಯೂಶ್ವಲಿ ಓಪನೇ ಮಾಡಲ್ಲ, ಟೈಮ್ ಇರಲ್ಲ ಅಂತ. ಸೊ ಯೂಟ್ಯೂಬಲ್ಲೇ ನಾನು ಕಮೆಂಟ್ಸ್ ಎಲ್ಲ ಉತ್ತರ ಕೊಟ್ಬಿಡ್ತೀನಿ. Thank you so much Sarita ಅವರೇ ಮತ್ತು Ashraf sir, thank you so much. ನನ್ನ ಮೆಂಬರ್ಶಿಪ್ ನೀವು ತೊಗೊಂಡಿದ್ದೀರಾ, ನನಗೆ ಇವಾಗಲೇ ಗೊತ್ತಾಗಿದ್ದು. ನಾನು ಆ್ಯಕ್ಚುಲಿ ಇವತ್ತೇ ನೋಡಿದ್ದು ಅದನ್ನು. Thank you so much. ನಾನು ಹೇಳೋದೇನು ಅಂದರೆ, ಸುಮ್ಮನೆ ದುಡ್ಡು ಯಾಕೆ ವೇಸ್ಟ್ ಮಾಡ್ತೀರಾ? ಆ್ಯಕ್ಚುಲಿ ಯಾರೂ ಹೇಳಲ್ಲ ಈ ಥರ. ಬಟ್ ಯಾಕಂದರೆ ನಮ್ಗೆ ಗೊತ್ತಿದೆ ಒಂದೊಂದು ರೂಪಾಯಿ ಅರ್ನ್ ಮಾಡೋದು ಎಷ್ಟು ಕಷ್ಟ ಇದೆ ಈಗ ಅಲ್ವಾ? ಸೊ ಏನಾದ್ರು ಯೂಸ್ ಇದ್ದರೆ ತಗೊಳ್ಳಿ ಮೆಂಬರ್ಶಿಪ್ಪು, ಇಲ್ಲರೆ ಏನಕ್ಕೆ ತಗೊಳ್ತೀರಾ ಅಂತಷ್ಟೇ. ನಾನು ಹೆಂಗೋ ನಾನು ಏನೂ ಸೀಕ್ರೆಟ್ ಅಂತ ನಾನು ಏನೋ ಮೆಂಬರ್ಸ್ಗೆ ಅಂತ ಹೇಳಲ್ಲ. ನನಗೆ ಎಲ್ಲರಿಗೂ ಏನೇನು ಸೀಕ್ರೆಟ್ ಇದೆಯೋ ಓಪನಾಗಿ <laughs> ವೀಡಿಯೋಲಿ ಹೇಳ್ಬಿಡ್ತೀನಿ. ಸುಮ್ಮನೆ ದುಡ್ಡೇನು ವೇಸ್ಟ್ ಮಾಡೋಕೆ ಹೋಗ್ಬೇಡಿ. ಇದು ಪಾಸಿಟಿವ್ ನೋಟಲ್ಲಿ ಹೇಳಿದ್ದೀನಿ, ನೆಗೆಟಿವ್ ಆಗಿ ತೊಗೊಳಕ್ಕೆ ಹೋಗ್ಬೇಡಿ. ಓ ಈ ಅಮ್ಮ ಏನು ಈ ಥರ ಮಾತಾಡ್ತಾರೆ ಹಾಗೆ ಹಿಂಗೆ ಅಂತ. ಯಾಕಂದರೆ ನನ್ನ 1 ರೂಪಾಯಿಯು ದುಡ್ಡೇ, ನಿಮ್ಮದು 1 ರೂಪಾಯಿಯು ದುಡ್ಡೇ. ಆ ನಿಟ್ಟಿನಲ್ಲಿ ನಾನು ಹೇಳಿದ್ದಷ್ಟೇ. ಸುಮ್ಮನೆ ದುಡ್ಡು ವೇಸ್ಟ್ ಮಾಡಬೇಡಿ. ಯಾವುದೋ ಒಂದಕ್ಕಾಗತ್ತೆ ನಮಗೆ ಅಲ್ವಾ, ಮುಂದಕ್ಕೆ 1 ರೂಪಾಯಿ ಇದ್ರೂ. ಇವಾಗ ನನಗೆ ಮೆಂಬರ್ಶಿಪ್ ತೊಗೊಳೋದ್ರಿಂದ ಏನು ನಿಮ್ಗೇನು ನಾನು ಏನೂ ಹೆಲ್ಪು ಮಾಡಲ್ಲ ಅಲ್ವಾ? ವೀಡಿಯೋ ಏನು ಮಾಡ್ತೀನಿ ಅಷ್ಟೇ. ನಾನು ಏನಾದ್ರು ಫ್ರೀಯಾಗಿ ನಿಮ್ಗೆ ಪ್ರಾಡಕ್ಟ್ಸ್ ಕೊಡೋಕ್ಕಿದ್ರೆ ಹೇಳ್ತಿದ್ದೆ ತೊಗೊಳ್ಳಿ ಅಂತ. ಸೊ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ನಾವು ಒಳ್ಳೆ ಕಂಟೆಂಟ್ ಹಾಕಿದ್ರೆ ಯೂಟ್ಯೂಬ್ ಕೊಡುತ್ತೆ ನಮಗೆ, ಸಾಕಷ್ಟೇ ಅಲ್ವಾ? ತೃಪ್ತಿ ಪಡೋಣ ಅದರಲ್ಲೇ. ಮುಂದಕ್ಕೆ ನೋಡೋಣ. ನಾ ಯಾವುದಾದ್ರೂ ಪ್ರಾಡಕ್ಟ್ಸ್ ಏನಾದ್ರು ಇದು ಮಾಡಿದಾಗ ಗ್ಯಾರಂಟಿ ಫ್ರೀಯಾಗಿ ಕೊಡ್ತೀನಿ. ನಿಮ್ಮಿಬ್ಬರನ್ನ ಮಾತ್ರ ಯಾವತ್ತೂ ಮರೆಯಲ್ಲ ನಾನು. Thank you so much. ಅವ್ರದ್ದು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನೋಡಿ. ಬೇಜಾರು ಮಾಡ್ಕೊಂಬಿಡಿ ಯಾಕೆ ಈ ಥರ ಹೇಳಿದೆ ಅಂತ. ಯಾಕಂದರೆ ದುಡ್ಡು ಅಂತ ಬಂದಾಗ ಎಲ್ಲರೂ ಕಷ್ಟಪಟ್ಟೆ ಸಂಪಾದನೆ ಮಾಡ್ತಾರಲ್ವ. ಸೊ ಆ ನಿಟ್ಟಿನಲ್ಲಿ ಇವತ್ತು ವೀಡಿಯೋಗೆ ಹೋಗಬೇಡ. ಇವತ್ತಿನ ವೀಡಿಯೋಲಿ ಎಷ್ಟು ಜನ ಡಿಮ್ಯಾಂಡ್ ಮಾಡ್ತಾ ಇದ್ದಿದ್ದು ಸನ್ಸ್ಕ್ರೀನು, ಸಿರಮ್ಮು, ಎರಡು ಥರ ಸಿರಮ್ ಹೇಳ್ಕೊಟ್ಟಿದ್ದೀನಿ. ಒಂದು ಯಾರು ಉಪಯೋಗಿಸ್ಬೇಕು, ಎಷ್ಟೊತ್ತಿರಬೇಕು, ಇನ್ನೊಂದು ಯಾವ ರೀತಿ ಉಪಯೋಗಿಸ್ಬೇಕು, ಎಷ್ಟೊತ್ತಿರಬೇಕು. ಆಮೇಲೆ ಈ ವಿಡಿಯೋ ನೋಡ್ಕೊಂಡು ಬರೋಕ್ಕೆ ಮುಂಚೆ ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ. ಈ ಕ್ಲಿಪ್ಪಿಂಗ್ ತುಂಬ ಮುಖ್ಯ. ಯಾಕೆ ಗೊತ್ತಾ? ಇವಾಗ ನಾನು ಹೇಳಿದ ಪ್ರಾಡಕ್ಟ್ಸು ನಾನು ನಿಮ್ಗೆ ಹೇಳಿದೆ ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅಂತ. ಒಬ್ಬರು ಮ್ಯಾಮು ನನಗೆ ಕಮೆಂಟ್ಸ್ ಹಾಕಿದ್ದಾರೆ, ಹೇಮಾ ನಾನು ನಿನ್ನ ಪ್ರಾಡಕ್ಟ್ ಟ್ರೈ ಮಾಡಿದೆ, ಮಧ್ಯದಲ್ಲಿ ನನಗೆ ಜಾಸ್ತಿ ಆಗೋಯಿತು, ಹೋಪ್ಸ್ ಲೂಸ್ ಮಾಡಿಲ್ಲ, ಮತ್ತೆ ಅದನ್ನು ಕಂಟಿನ್ಯೂ ಮಾಡಿದೆ. ಈಗ ಕಮ್ಮಿ ಆಗ್ತಾ ಬರ್ತಿದೆ. ಕೆಲವ್ರಿಗೆ ಏನು ಗೊತ್ತಾ, ಜಾಸ್ತಿ ಆಗುತ್ತೆ, ಮತ್ತೆ ಕಮ್ಮಿ ಆಗಿ ಬರುತ್ತೆ. ಕೆಲವ್ರಿಗೆ ಕಮ್ಮಿ ಆಗ್ಕೊಂಡೇ ಹೋಗುತ್ತೆ. ಸೊ ಈ ಥರ ಇದೆ. ಸೊ ಅದಕ್ಕೆ ನೋಡ್ಕೊಳ್ಳಿ ನೋಡ್ಕೊಳ್ಳಿ, ಪ್ರತಿಯೊಂದು ದಿನ ನೀವು ಅಪ್ಲಿಕೇಶನು ನಿಮಗೊಂದು ಟೆಸ್ಟ್ ಥರ ಅದು, ಓಕೆನಾ? ಸೊ ಇದನ್ನು ನೀವು ನೋಡ್ಕೊಳ್ಳಿ. ಅದೇ ಆ ಮ್ಯಾಮ್ದು ಕ್ಲಿಪ್ಪಿಂಗ್ ಹಾಕ್ತೀನಿ. ಅವ್ರು ಜಾಸ್ತಿ ಆಗೋಯ್ತು ಅಂತ ಹೆದರ್ಕೊಂಡು ಮತ್ತೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡಾಗ ಈಗ ಕಮ್ಮಿ ಆಗ್ತಾ ಹೋಗ್ತಿದೆಯಂತೆ 50-60%. Thank you so much ma'am ನಿಮ್ಮ ಫೀಡ್ಬ್ಯಾಕ್ಗೆ. ಸೊ ಇದೊಂದರೆ ಫಸ್ಟು ನನಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಬಿಡ್ತೀನಿ. ಇದು ಸಿರಮು ಎರಡು ರೀತಿ ಹೇಳ್ಕೊಡ್ತೀನಿ. ಓಕೆ, ಒಂದು ಪಿಗ್ಮೆಂಟೇಷನ್ಗೆ ಸಪ್ರೇಟಾಗಿ ಒಂದು ಸಿರಮ್ ಹೇಳ್ಕೊಡ್ತೀನಿ, ಪ್ಲಸ್ ಇನ್ನು ಎಲ್ಲರೂ ಪಿಗ್ಮೆಂಟೇಷನು ಮತ್ತು ಎಲ್ಲರೂ ಸೇರಿ ಮಾಡ್ಕೊಳ್ಳೋಂಥ ಒಂದು ಸಿರಮ್ ಹೇಳ್ಕೊಡ್ತೀನಿ. ಫಸ್ಟು ನಾನಿಲ್ಲಿ ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಕಮ್ಮಿ ಕ್ವಾಂಟಿಟಿ ಮಾಡ್ತಾಯಿದ್ದೀನಿ, ನೀವು ಜಾಸ್ತಿ ಬೇಕಾದ್ರೆ ಮಾಡಿಟ್ಕೊಳ್ಬೋದು. ಫೈನ್. ಇಲ್ಲಿ ನಾನು ಒಂದು ಅರ್ಧ ಚಮಚದಷ್ಟು ಅಲೋವೆರಾ ಜೆಲ್, ದಯವಿಟ್ಟು ನೋಡಿ ಫ್ರೆಂಡ್ಸ್, ನಂದೇನು ಗೊತ್ತಾ ರಿಕ್ವೆಸ್ಟು, ಈ ಕಲರ್ ಇರಬೇಕು ಅಲೋವೆರಾ ಜೆಲ್ಲು. ಕಾಣ್ತಿದೆ ನಿಮಗೆ ಅಲ್ವಾ? ನೋಡಿ, ಡಬ್ಬಕ್ಕೂ ಅಲೋವೆರಾ ಜೆಲ್ಗೂ ಕಾಣ್ತಾನೇ ಇಲ್ಲ. ಆ ಥರ ಇದ್ದರೆ ತುಂಬ ಪ್ಯೂರು ಅಂತ. ಓಕೆ, ಇಲ್ಲಿ ನಾನೊಂದು ಅರ್ಧ ಚಮಚದಷ್ಟು ಅಲೋವೆರಾ ಜೆಲ್ ಹಾಕ್ಕೊಂಡಿದ್ದೀನಿ. ಫೈನ್. ಈ ಅಲೋವೆರಾ ಜೆಲ್ಗೆ ನಾನು ಈಗ ಅರ್ಧ ಚಮಚ ಅಲೋವೆರಾ ಜೆಲ್ಗೆ 2ರಿಂದ 3 ಡ್ರಾಪಷ್ಟು ಕೊಬ್ಬರಿ ಎಣ್ಣೆ, 2 ಡ್ರಾಪ್ ಅಂದ್ಕೊಳ್ಳಿ. ನೋಡಿ, ಇವಾಗ ಇದು ಯಾವ ಕಲರ್ ಇದೆ ನಿಮಗೆ? ವೈಟ್ ಇದೆ. ಹಾಂ, ಈಗ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಇದು ಹೆಂಗೆ ಮಿಕ್ಸ್ ಮಾಡಬೇಕು ಅಂದರೆ ನಿಮಗೆ ಹಾಲಿನ ಕಲರ್ ಬರಬೇಕು, ಆಯಿತಾ ಫ್ರೆಂಡ್ಸ್? ನಿಮಗೆ ಹಾಲಿನ ಕಲರ್ ಬರಬೇಕಿದು, ಹಂಗೆ ಮಿಕ್ಸ್ ಮಾಡಬೇಕು ನಾನು ಇವಾಗ ಇದನ್ನು. ಇದಕ್ಕೆ ಒಂದು ಆ್ಯಡ್ ಮಾಡಬೇಕು, ಅದು ಏನು ಅಂತ ನಾನು ಹೇಳ್ತೀನಿ. ನಾನು ಜಾಸ್ತಿ ಎಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ಳಲ್ಲ, ನಮ್ಮ ಹಳೆ ಸಬ್ಸ್ಕ್ರೈಬರ್ಸ್ಗೆಲ್ಲ ಗೊತ್ತು. ನಾನು ಏನಿದ್ರು ಇವಾಗ ಟೈಮ್ ಇಲ್ಲ ಅಂದರೆ ವೀಕೆಂಡಲ್ಲಿ ಟೈಮ್ ಇರುತ್ತಲ್ಲ, if you are working, ದಯವಿಟ್ಟು ಮಾಡಿಟ್ಕೊಳ್ಳಿ. ಇದಕ್ಕೆ ಇನ್ನೊಂದು ಆಪ್ಷನ್ ಹೇಳ್ತೀನಿ, ಅದು ನಿಮ್ಮ ಪರ್ಸ್ನಲ್ ಚಾಯ್ಸು. ನೋಡಿ, ವೀಕ್ಲಿ ಒನ್ಸ್ ಮಾಡಬೇಕಿದು. ಇದಕ್ಕೆ ಜಿಂಕ್ ಆಕ್ಸೈಡ್ ಹಾಕ್ತಾರೆ ಅಂತ ಹೇಳಿದ್ನಲ್ಲ, ನಿಮ್ಮ ಪರ್ಸ್ನಲ್ ಚಾಯ್ಸು. ಜಿಂಕ್ ಆಕ್ಸೈಡು ಅಮೆಜಾನ್ನಲ್ಲಿ ಅವೈಲಬಲ್ ಇದೆ. ನಾನು ಮಾತ್ರ ಯಾವುದೇ ರೀತಿಯಾದ ಕೆಮಿಕಲ್ ಬಳಸಲ್ಲ ನನ್ನ ಮುಖದ ಮೇಲೆ. ನಿಮಗೆ ಬೇಕಿದ್ರೆ ಜಿಂಕ್ ಆಕ್ಸೈಡ್ ಚಿಟಿಕೆಯಷ್ಟು ಹಾಕಿ. ಓಕೆ, ಇದನ್ನು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ನೋಡಿ, ಈ ಥರ ನಾವು ಹನಿ ಎಲ್ಲ ತೊಗೊಂಡಾಗ ನಮಗೊಂದು ಬಾಟ್ಲು ಕೊಡ್ತಾರಲ್ಲ, ಯಾಕೆ ವೇಸ್ಟ್ ಮಾಡೋದು, ಅದರಲ್ಲೇ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಫೈನ್. ಅದು ಅವ್ರವ್ರ ಪರ್ಸ್ನಲ್ ಚಾಯ್ಸ್ ಫ್ರೆಂಡ್ಸ್. ನೋಡಿ, ಕಲರ್ ನೋಡಿಕೊಂಡ್ರೆ ಇದನ್ನು ಅಪ್ಲೈ ಮಾಡಿ ತೋರಿಸ್ತೀನಿ, ಆಯಿತಾ? ನಾನು ಹೇಳ್ದಂಗೆ ಜಿಂಕ್ ಆಕ್ಸೈಡ್ ನಿಮಗೆ ಬಿಟ್ಟಿದ್ದು, ನಿಮ್ಗೆ ಬೇಕಾದರೆ ಅಪ್ಲೈ ಮಾಡ್ಕೊಳ್ಳಿ, ಇನ್ಕ್ಲೂಡ್ ಮಾಡ್ಕೊಳ್ಳಿ ಚಿಟಿಕೆಯಷ್ಟು. ಕೆಲವ್ರು ನಾನು ಹೇಳೋದು ಹೇಳ್ಬಿಡ್ತೀನಿ, ಯಾಕಂದರೆ ಇದರಲ್ಲಿ ಕೆಲವ್ರಿಗೆ ಒಂದು 90% ಜನ ಹೌದು ಹೇಮಾ ಅಂತ ಅಂತಾರೆ, ಒಂದು 10% ಜನ ಇಲ್ಲ ನಾವು ಆ್ಯಡ್ ಮಾಡ್ತೀವಿ ಅಂತಾರೆ, ಆಯಿತಾ?
ಸೊ ನೋಡಿ, ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನೀವು ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಬೋದು. ಫೈನ್. ಈಗ ಸಿರಮ್ಗೆ ಹೋಗೋಣ, ಆಯಿತಾ? ನೋಡಿ, ಓಕೆ, ಇದು ಅಪ್ಲಿಕೇಶನ್ ತೋರಿಸ್ತೀನಿ ನಾನು ನಿಮಗೆ. ಇದೊಂದು ಬೌಲ್ ತೊಗೊಂಡೆ. ಈ ಬೌಲ್ಗೆ ಸುಮಾರು ನಾನು ಒಂದು ಅರ್ಧ ಚಮಚದಷ್ಟು ಲಿಕ್ವರೈಸ್ ಮುಲತಿ ಎಷ್ಟಿ ಮದ್ದು. ಓಕೆ, ಪ್ಯಾಚ್ ಟೆಸ್ಟ್ ಆಗಿರಬೇಕು. ಇದನ್ನು ಯೂಸ್ ಮಾಡೋಕ್ಕೆ ಮುಂಚೆ ರೋಸ್ ವಾಟರ್ ಹಾಕ್ಕೊತಾ ಇದ್ದೀನಿ. ಇದಕ್ಕೇನು ಸಬ್ಸ್ಟಿಟ್ಯೂಟ್ ಎಲ್ಲ ಇಲ್ಲ ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಕಲಿಸ್ಕೊಡ್ತಾ ಇದ್ದೀನಿ. ನಾನು ಹೇಳ್ತೀನಿ, ಅದ ನೋಡ್ಕೊಳ್ಳಿ. ನೋಡಿ, ಈ ಹದದಲ್ಲಿ ಇರಬೇಕು, ಈ ಹದದಲ್ಲಿ ಇರಬೇಕು. ಓಕೆ, ಹೀಗೆ ಬಿಟ್ಬಿಡೋಣ ಇದನ್ನು ಒಂದು 5 ಮಿನಿಟ್ಸ್. ನೋಡಿ, ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ವಾಟ್ರಿ ವಾಟ್ರಿ ಥರ, ನೀರು ನೀರು ಥರ ಮಾಡಬಾರ್ದು, ಈ ಥರನೇ ಇರಬೇಕು. ಓಕೆ, ಈಗ ಒಂದು 5 ನಿಮಿಷ ರೆಸ್ಟ್ ಮಾಡಿ ನೆಕ್ಸ್ಟ್ ಪ್ರೊಸೀಜರ್ ಹೇಳ್ತೀನಿ. 5 ನಿಮಿಷ ರೆಸ್ಟ್ ಮಾಡಿ. 5 ಮಿನಿಟ್ಸ್ ಆಗಿದೆ, ಪಕ್ಕಕ್ಕೆ ಇಡ್ತೀನಿ. ಈ ಥರ ಒಂದು ಕರ್ಚಿಫ್ ತೊಗೊಳ್ತೀನಿ. ನಿಮ್ಮ ಹತ್ರ ಮಲ್ಬಟ್ಟೆ ಇದ್ದರೆ ತೊಂದರೆ ಇಲ್ಲ. ಕಂಪ್ಲೀಟಾಗಿ ಮುಲತಿ ಆ್ಯಂಡ್ ರೋಸ್ ವಾಟರ್ನ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಓಕೆನಾ ಫ್ರೆಂಡ್ಸ್? ನೋಡಿ ನೋಡಿ, ಇದು ಕಣ್ಣು ಮುಚ್ಕೊಂಡು ಪಿಗ್ಮೆಂಟೇಷನ್ ಅವರು ಯೂಸ್ ಮಾಡಲೇಬೇಕು. ಆ ರೆಸಿಡ್ಯೂ ಏನಿದೆಯೋ ನೋ ಯೂಸ್, ಇದನ್ನು ಆಚೆ ಹಾಕಬೇಕಷ್ಟೇ ನಾವು. ಈಗ ಇದಕ್ಕೆ ಅಲೋವೆರಾ ಜೆಲ್, ಓಕೆ, ಮತ್ತು ಗ್ಲಿಸರಿನ್. ಸನ್ಸ್ಕ್ರೀನ್ದು ಕಲರ್ ನೋಡ್ಕೊಳ್ಳಿ ಯಾವ ರೀತಿ ಬರುತ್ತೆ ಅಂತ. 1 or 2 drops. ಯಾಕೆ ಗ್ಲಿಸರಿನು ರೋಸ್ ವಾಟ್ರ್ ಹಾಕ್ತಿದ್ದೀನಿ ಅಂದರೆ, ನಾನು ಅಟ್ಲೀಸ್ಟ್ ಇದನ್ನು ಒಂದು ವಾರ ಇಡಬೇಕಲ್ಲ ಪ್ರಿಸರ್ವೇಟಿವ್ ಆಗಿ. ಫೈನ್. ಈಗ ಇದಾದಮೇಲೆ ಈಗ ಇದನ್ನು ಮಿಕ್ಸ್ ಮಾಡೋದ್ರಲ್ಲಿ ಇರೋದು. ಇದು ಹೆಂಗೆ ಚೇಂಜ್ ಆಗಬೇಕು ಅಂದರೆ ನಿಮಗೆ ಲೈಟ್ ಕಾಫಿ ಕಲರ್ ಬರಬೇಕು. ಇದು ಒಂದು 5 ನಿಮಿಷ ಟೈಮ್ ತೊಗೊಳುತ್ತೆ. ನಿಮ್ಗೆ ಕಾಣ್ತಿದೆಯಾ? ಎಸ್. ನೀವು ಅಂಗಡೀಲಿ ತೊಗೊಳ್ಳೋ ಸಿರಮಲ್ಲಿ ನಿಮಗೆ ಪ್ರಿಸರ್ವೇಟಿವ್ ಆ್ಯಡ್ ಆಗಿರುತ್ತೆ, ಆಯಿತಾ? ನಾ ಹೇಳ್ದಂಗೆ ಜಿಂಕ್ ಆಕ್ಸೈಡ್ ಬಗ್ಗೆ ಗಮನ ಕೊಡಿ. ನಿಮಗೆ ಬೇಕು, ನಿಮ್ಮ ಪರ್ಸ್ನಲ್ ಚಾಯ್ಸ್ ಅದು ಅಲ್ವಾ?
ನಾನು ಈ ಸಿರಮ್ಮೇ ಯೂಸ್ ಮಾಡ್ತೀನಿ ನೋಡಿ. ನಂದು ಇದು ಸಿರಮ್ ಬಾಟ್ಲ್, ಇದು ಈ ಥರ ಇರುತ್ತೆ, ಸಿರಿಂಜ್ ಟೈಪ್ ಇರುತ್ತೆ. ನೀವು ಇವಾಗ ಮೆಡಿಸಿನ್ಸ್ ಎಲ್ಲ ತೊಗೊಂಡ್ರೆ ನಿಮಗೆ ಬಾಟ್ಲು ಕೊಡ್ತಾರಲ್ಲ, ನೀಟಾಗಿ ವಾಶ್ ಮಾಡಿ ಅದನ್ನು ಮತ್ತೆ ಬಿಸಿನೀರಲ್ಲಿ ಅದನ್ನು ಒಂದು ಸಲ ಕ್ಲೀನ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ಫೈನ್. ನಾನು ಲಾಸ್ಟ್ ಟೈಮು ವಿಟಮಿನ್ ಸಿ ಮಾಡಿದ್ದೆ ನೋಡಿ. ನೋಡಿ, ನೀಟಾಗಿ ಅದನ್ನು ಬಾಟ್ಲಲ್ಲಿ ಫಿಲಪ್ ಮಾಡ್ಕೊಳ್ತೀನಿ. ನಿಮಗಿದು 15-20 ದಿನ ಆದರೂ ಏನೂ ಆಗೋಲ್ಲ, ಬಟ್ ಅಲ್ಲಿವರೆಗೂ ಬರೋಲ್ಲ. ಯಾಕೆಂದರೆ ನಾವು ಇದನ್ನು ರೆಗ್ಯುಲರ್ ಯೂಸ್ ಮಾಡ್ತಾ ಇರ್ತೀವಿ. ಯೆಟ್ ಅಗೇನ್ ಮುಲತಿ ಆಗಿರ್ಬೇಕು ನಿಮಗೆ, ಅಲೋವೆರಾ ಜೆಲ್ ಆಗಬೇಕು. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನಮ್ಮ ಸನ್ಸ್ಕ್ರೀನ್ ರೆಡಿ ಇದೆ, ಸೀರಮ್ ರೆಡಿ ಇದೆ, ವಿಟಮಿನ್ ಸಿ ಸಿರಮ್ ಅಥವಾ ನಮ್ಮ ಲಿಕ್ಲ. ಸೊ ನಾನು ಈ ಥರ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ, ವೀಕ್ಲಿ ಒನ್ಸ್ ಮಾಡ್ಕೊಳ್ತೀನಿ. ನಿಮಗೆ ಟೈಮ್ ಇತ್ತು ಅಂತಂದರೆ ವೀಕ್ಲಿ ಒನ್ಸ್ ಮಾಡಿ. ಮತ್ತು ಇದಕ್ಕೆ ಜಿಂಕ್ ಆಕ್ಸೈಡ್ ಹಾಕ್ತಾರೆ, ಬಟ್ ನಾನು ರೆಕಮೆಂಡ್ ಮಾಡಲ್ಲ, ಆಯಿತಾ? ಯಾವುದೇ ರೀತಿಯಾದ ಕೆಮಿಕಲ್ ನಾನು ರೆಕಮೆಂಡ್ ಮಾಡಲ್ಲ. ನಿಮಗೆ ಬೇಕಾದ್ರೆ ಪರ್ಸ್ನಲ್ ಚಾಯ್ಸ್ ಬೇಕಾದರೆ ಹಾಕ್ಕೊಳ್ಳಿ. ನೋಡಿ, ಇದರಲ್ಲಿ ನಾನು ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ನಿಮ್ಗೆ ಎಲ್ಲೂ ಕೊಬ್ಬರಿ ಎಣ್ಣೆ ಇದೆ ಅಂತ ನಿಮ್ಗೆ ಗೊತ್ತಾಗಲ್ಲ. ಫೈನ್. ಸನ್ಸ್ಕ್ರೀನ್ ಹಚ್ಕೊಂಡು ಇಮಿಡಿಯೇಟಾಗಿ ನೀವು ಹೋಗ್ಬೋದು. ಒಂದು 10 ನಿಮಿಷ ಇರಿ ಸನ್ಸ್ಕ್ರೀನ್ ಹಚ್ಕೊಂಡು. ಫೈನ್. ಇದು ನೀವು ಎಲ್ಲ ಮಾಡ್ಕೊಳ್ತೀರಲ್ಲ ಪ್ರೊಸೀಜರು, ಆಮೇಲೆ ಒಂದು 10 ನಿಮಿಷ ಬಿಟ್ಟು ಇದನ್ನು ಹಾಕ್ಕೊಳ್ಳಿ. ದಿನ ಹಚ್ಚೋದು ತೊಂದರೆ ಇಲ್ಲ. ನಾನು ಯೂಸ್ ಮಾಡಿರೋದು ಕೊಬ್ಬರಿ ಎಣ್ಣೆ, ಆಯಿತಾ? ಕೊಬ್ಬರಿ ಎಣ್ಣೆಲಿ ಯಾವುದೂ ಸೈಡ್ ಎಫೆಕ್ಟ್ಸ್ ಆಗೋಲ್ಲ. ಕೊಬ್ಬರಿ ಎಣ್ಣೆ ನಾನು ತೋರಿಸಿದೆ ವೀಡಿಯೋಲಿ ಅಲೋವೆರಾ ಜೆಲ್ ಹೆಂಗಿತ್ತು, ನಾನು ಬೀಟ್ ಮಾಡಿದ್ಮೇಲೆ ಯಾವ ರೀತಿ ಬಂತು, ಈ ಪಾಯಿಂಟ್ನ ನಾನು ಕ್ಲಿಯರ್ ಮಾಡಿದ್ದೀನಿ. Fine. Yet again aloe vera gel ನೋಡಿ, ಇದ್ರ ಕಲರ್ ನೋಡಿ ಹೆಂಗಿದೆ ಅಲ್ವಾ? ಸುಮಾರು ಜನ ಕನ್ಫ್ಯೂಷನ್ ಇರುತ್ತೆ. ನೋಡಿ, ಇದು ಅಲೋವೆರಾ ಜೆಲ್ ಪ್ಲೇನ್, ಇದು ನನ್ನ ಸನ್ಸ್ಕ್ರೀನ್ ಲೋಷನ್. ನೋಡಿದ್ರಲ್ಲ ಎರಡಕ್ಕೂ ಡಿಫ್ರೆನ್ಸ್. ಓಕೆ, ಇನ್ನೇನು ನಿಮಗೆ ಕ್ವೀರೀಸ್ ಇಲ್ಲ, ಆಯಿತಾ? ಇದಕ್ಕೆ ಯಾರ್ಯಾರು ಅಲರ್ಜಿ, ಅಲೋವೆರಾ ಅಲರ್ಜಿ ಅಂದರೆ ಸ್ಕಿಪ್ ಮಾಡಬೇಕಾದ್ರೆ ನೀವು ಬೇರೆ ಆಲ್ಟರ್ನೇಟಿವ್. ಸದ್ಯದಲ್ಲಿ ವೀಡಿಯೋ ನೋಡೋಣ, ಯಾಕೆಂದರೆ ತುಂಬ ಇದೆ ವೀಡಿಯೋಸ್ ಮಾಡೋಂಥದ್ದು. ಸೊ ಇದಕ್ಕೆ ನನಗೆ ಆಲ್ಟರ್ನೇಟಿವ್ ಅಂದಾಗಲೇ ನನಗೆ ಕಷ್ಟ ಶುರುವಾಗೋದು. ಇದು ಹಚ್ಕೊಂಡು ನೋಡಿ, ಎಲ್ಲಾದರೂ ಎಣ್ಣೆ ಇದೆಯಾ? ಎಂಥದ್ದು ಇಲ್ಲ ನೋಡಿ, ನ್ಯಾಚುರಲ್ ಆಗಿದೆ. ಮತ್ತೆ ಹೇಳ್ತೀನಿ, ಜಿಂಕ್ ಆಕ್ಸೈಡ್ ನಿಮ್ಮ ಪರ್ಸ್ನಲ್. ಮತ್ತು ಸಿರಮ್ಮು, ಆಯಿತಾ? ನೆಕ್ಸ್ಟು ವಿಟಮಿನ್ ಸಿ ಸಿರಮ್ ತರ್ತಿದ್ದೀನಿ ಆರೆಂಜ್ದು, ಯಾಕಂದರೆ ನನಗೆ ಬೇಕದು. ಸೊ ಅದು ತರ್ತೀನಿ. ಇದೆಲ್ಲ ಬರುತ್ತಲ್ಲ ಫ್ರೆಂಡ್ಸ್, ಜೇನುತುಪ್ಪ ಎಲ್ಲ ತೊಗೊಳ್ತೀರಲ್ಲ ಬಾಟ್ಲು, ಎಸಿಬೇಡಿ, ಅದು ಇದಕ್ಕೆಲ್ಲ ಯೂಸ್ ಆಗುತ್ತೆ. ಆಮೇಲೆ ಟಾನಿಕ್ ಬಾಟ್ಲು, ಆ್ಯಕ್ಚುಲಿ ಇದು ಟಾನಿಕ್ ಬಾಟ್ಲು ಚೆನ್ನಾಗಿ ತೊಳೆದಿಟ್ಕೊಂಡಿರೋದೇ ಇದು. ನೋಡಿ ಸಿರಮು.
ಎಷ್ಟು ಜನ ಆಲಮ್ ಯೂಸ್ ಮಾಡ್ತಿದ್ದೀರಾ ಅಂತ ನಾನು ಅವತ್ತು ಕೇಳಿದೆ, ನನ್ನ ಪ್ರಶ್ನೆಗೆ ಉತ್ತರನೇ ಕೊಟ್ಟಿಲ್ಲ ಯಾರು. ಜಸ್ಟ್ 1 or 2 drops ನೋಡಿ, ಸನ್ಸ್ಕ್ರೀನ್ ಹಾಕಿ ಒಂದು 10 ನಿಮಿಷ ಆದಮೇಲೆ ಸಿರಮ್ ಹಾಕ್ಕೊಳ್ಳಿ. ಎಲ್ಲ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಲಿಕೋರೈಸ್ ಸಿರಮ್ ನಾನು ಮಾಡಿರೋದು, ಆಯಿತಾ? ಇವೆರಡೂ ತುಂಬ ಏನಂತೀವಿ ಯೂಸ್ಫುಲ್ ಆಗೋದು ಪಿಗ್ಮೆಂಟೇಷನ್ ಇರೋರು. ಇಲ್ಲದೇ ಇರೋರ್ಗೆ ಯೂಸ್ಫುಲ್ ಆಗೇ ಆಗುತ್ತೆ ಡೆಫಿನೆಟಾಗಿ, ಓಕೆನಾ? ನೋಡಿ, ಇನ್ನೊಂದು ಹೇಳ್ತೀನಿ, ನನಗೆ ಪಿಗ್ಮೆಂಟೇಷನ್ ಈಗ ಕಂಪ್ಲೀಟಾಗಿಲ್ಲ. ಕಾಣ್ತಿದೆಯಾ ನಿಮಗೆ? ಕಂಪ್ಲೀಟಾಗಿಲ್ಲ ಅಂದರೂ ನಾನು ಯಾಕೆ ಪಿಗ್ಮೆಂಟೇಷನ್ ಟ್ರೀಟ್ಮೆಂಟ್ ಮಾಡ್ತಾಯಿದ್ದೀನಿ? Best and better results. ಎಲ್ಲೋ ಒಂದು ಕಡೆ ಇದ್ದರೂ ಇರ್ಬೋದು ಒಳಗಡೆ, ಡೀಪ್ ಇನ್ಸೈಡ್ the skin, ಯಾರಿಗೆ ಗೊತ್ತು? ಇಲ್ಲದೇ ಇದ್ರೆ ಸಂತೋಷ ಅಲ್ವಾ? ಇದೆ ಅಂತಂದರೆ ಮಾಡ್ತಾ ಇರೋಣ. ಇವಾಗ ದಿನಾ ಊಟ ಮಾಡ್ತೀವಲ್ಲ, ಅವ್ರು ಯಾರೋ ಒಂದು ಪ್ರಶ್ನೆ ಕೇಳಿದ್ರು ನನ್ನ, ಇದನ್ನು ಮಾಡೋದು ಬಿಟ್ಬಿಟ್ರೆ ಹೋಗ್ಬಿಡತ್ತಾ ಅಂತ. ಇದಕ್ಕೆ ನಾನು ಉತ್ತರನೇ ಕೊಟ್ಟಿಲ್ಲ ಅವ್ರಿಗೆ, ಯಾಕಂದರೆ ನನಗೆ ಗೊತ್ತಿಲ್ಲ ಇದು. ನಾನು ಫ್ರ್ಯಾಂಕಾಗೇ ಹೇಳ್ತಾ ಇದ್ದೀನಿ ಅಲ್ವಾ? ದಿನಾ ಊಟ ಮಾಡೇ ಮಾಡ್ತೀವಿ, ಅದು ವೆರೈಟಿ ವೆರೈಟಿ ಮಾಡ್ತೀವಿ. ಒಂದು 10 ನಿಮಿಷ ಪ್ರೊಸೀಜರ್ ಮಾಡ್ಕೊಳಕ್ಕಾಗಲ್ವ ನಾವು? ನೋಡಿ, ಇವೆರಡೂ ದಯವಿಟ್ಟು ಮಾಡಿಟ್ಕೊಳ್ಳಿ ಮನೇಲಿ. ಒಂದು ಸನ್ಸ್ಕ್ರೀನ್, ಒಂದು ಸಿರಮ್ ಬೇಕೇ ಬೇಕು. ಇನ್ನೇನಾರು ನಿಮಗೆ ಡೌಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ದಯವಿಟ್ಟು ಪಿಗ್ಮೆಂಟೇಷನ್ ಇರೋರ್ಗೆ ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಸ್ಟ್ರೆಸ್ ಮಾಡಿ, ಜಿಂಕ್ ಆಕ್ಸೈಡ್ ಹಾಕೊಂಬೇಡಿ, ಓಕೆ? ಅದು ಬಿಟ್ಟು ನ್ಯಾಚುರಲ್ ಆಗಿ ಮಾಡಿ. ಏನು ಗೊತ್ತಾಗಲ್ಲ, ಕೊಬ್ಬರಿ ಎಣ್ಣೆ ಎಲ್ಲಿ ಗೊತ್ತಾಯಿತು ಹೇಳಿ ಅಲ್ವಾ? ಸೊ ನಿಮ್ಗೆ ಕೊಬ್ಬರಿ ಎಣ್ಣೆ ಗೊತ್ತಾಗುತ್ತೆ ಅಂದರೆ ನಾನಿಲ್ಲಿ 1 ಡ್ರಾಪ್ ಅಂತ ಹೇಳ್ತೇನೆ, ನೀವು ಅರ್ಧ ಡ್ರಾಪ್ ಹಾಕ್ಕೊಳ್ಳಿ. ಖಂಡಿತವಾಗ್ಲೂ ಚಾಲೆಂಜ್ ಮಾಡಿ ಹೇಳ್ತೀನಿ, ಕೊಬ್ಬರಿ ಎಣ್ಣೆ ಗೊತ್ತೇ ಆಗಲ್ಲ, ಆಯಿತಾ? ಇವೆರಡೂ ಮಾಡಿಟ್ಕೊಳ್ಳಿ. ಕಣ್ಣು ಮುಚ್ಕೊಂಡು ನೀವೇ ನನಗೆ ಹೇಳ್ತೀರಾ, ಹೌದು ಹೇಮಾ ಕರೆಕ್ಟ್ ನೀವು ಹೇಳಿದ್ದು ಅಂತ, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ನಿಮ್ಗೆ ಇನ್ನೇನೋ ಡೌಟ್ ಇದ್ದರೆ, ಇದು ತುಂಬ ರಿಕ್ವೆಸ್ಟೆಡ್ ವೀಡಿಯೋ ಬರ್ತಿತ್ತು. ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇನೋ ನಿಮ್ಗೆ ಡೌಟ್ಸು ಕ್ಯೂರೀಸ್ ಇದೆ let me no ಅಂತ ಹೇಳ್ತಾ ಹೋಗ್ಬಲ್ಲ.